ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಮೊದಲ ಬಾರಿಗೆ ನಿಮ್ಮೊಂದಿಗೆ ಮುಖವನ್ನು ತೋರಿಸ್ಕೊಂಡು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿದ್ರೆ, ಎಲ್ಲರ ಎಲ್ಲರಂತೆ ನಾನು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ನನ್ನಲ್ಲಿರುವಂಥ ನಾಲೆಡ್ಜನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಯೂಟ್ಯೂಬ್ನ ಮಾಡಿದೆ. ಆದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ಎರಡು ತಿಂಗಳಾಯಿತು. ಇಲ್ಲಿ ಯೂಟ್ಯೂಬ್ ನನಗೆ ಸಬ್ಸ್ಕ್ರೈಬ್ ಏನಾದ್ರು ಹಾಕಿ ಸಬ್ಸ್ಕ್ರೈಬ್ಗಳು ಸಬ್ಸ್ಕ್ರೈಬ್ ಆಗ್ತಾಯಿದೆ, ಆದರೆ ವಾಚಿಂಗ್ ವ್ಯೂಸ್ ಕೂಡ ಬರ್ತಾಯಿದೆ. ವ್ಯೂಸ್ ಅಂದರೆ ನೂರು ಇನ್ನೂರು ಹಂಗೆ ಬರ್ತಾಯಿದೆ. ನಾನು ಯಾಕೆಂದರೆ ಈಗ ಸ್ಟಾರ್ಟ್ ಮಾಡೋದ್ರಿಂದ ಅಷ್ಟು ಬರ್ತಾಯಿದೆ ಅಂತ ನಾನು ಅಂದ್ಕೊಂಡೆ. ಆದರೆ ವಾಚಿಂಗ್ ಅವರ್ಸ್ ಬರ್ತಾಯಿದೆ. ಈಗಷ್ಟು ಇಷ್ಟು ದಿನ ವಾಚಿಂಗ್ ಅವರ್ಸು ನೂರು ವಾಚಿಂಗ್ ಅವರ್ಸ್ನ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಒಂದು ತಿಂಗ್ಳಿಗೆ ನೂರು ನೂರು ಅವರ್ಸು ಅಂದರೆ ನೂರು ಹಂಡ್ರೆಡ್ ಅವರ್ಸ್ ನೂರು ನೂರು ಅವರ್ಸು ಒಂದೊಂದು ತಿಂಗಳಾಯ್ತು. ಎರಡು ತಿಂಗಳಿಗೂ ನೂರು ನೂರು ಅಂತ ಬಂತು. ಮತ್ತು ಎರಡು ತಿಂಗಳ ಮೇಲೆ ನಾನು ಎಲ್ಲ ಯೂಟ್ಯೂಬು ಬೇರೆ ಬೇರೆಯವರು ಮಾಡಿರ್ತಾರೆ, ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಮಾಡಿರ್ತಾರಲ್ವ, ವಾಚಿಂಗ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದಕ್ಕೆಲ್ಲ ಬೇರೆ ಬೇರೆಯವ್ರು ಮಾಡಿರ್ತಾರಲ್ಲ, ಆ ಆ ವೀಡಿಯೋಸ್ಗಳೆಲ್ಲ ನೋಡಿದೆ. ಅವರೆಲ್ಲರೂ ಸಾಮಾನ್ಯ ಹೇಳ್ತಾ ಇದ್ದಿದ್ದು ಇಷ್ಟೇ, ಅಂದರೆ ಲೈವ್ ಮಾಡಿ, ಲೈವ್ ಮಾಡಿದ್ರೆ ಜಾಸ್ತಿ ವಾಚಿಂಗ್ ಅವರ್ಸ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಮಾಡೋಣ ಅಂತ ಅಂದ್ಕೊಂಡು ಲೈವ್ಗಳು ಮಾಡ್ತಾ ಹೋದೆ ನಾನು. ಆ ಲೈವ್ಗಳಿಂದ ನನಗೆ ವಾಚಿಂಗ್ ಅವರ್ಸ್ ಏನೋ ಬಂತು. ಬಂದಾಗ ಸ್ಟಾರ್ಟಿಂಗಲ್ಲಿ ನಾನು ಒನ್ ಅವರ್ ಟೂ ಅವರ್ಸ್ ಕಾಯಬೇಕು ಅಂದರೆ ಒಂದು ದಿನಕ್ಕೆ ಒನ್ ಅವರ್ ಟೂ ಅವರ್ಸ್ ಬರುತ್ತೆ ಅಂದರೆ ಎಷ್ಟು ತುಂಬ ಖುಷಿ ಆಗ್ತಾಯಿತ್ತು. ಅಂಥದ್ರಲ್ಲಿ ಫಸ್ಟ್ ಟೈಮ್ ಲೈವ್ ಮಾಡಿದಾಗ ನನಗೆ ಟೆನ್ ಅವರ್ಸ್ ಟ್ವೆಂಟಿ ಅವರ್ಸ್ ಆಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ಒಂದು ಎರಡು ಮೂರು ಲೈವ್ಗಳಲ್ಲಿ ಮಾಡಿದಾಗ ಒಂದು ಫಾರ್ಟಿ ಅವರ್ಸು ಅಂದರೆ ಲೈವಿಗೆ ಒಂದೊಂದು ಲೈವಿಗೂ ಕೂಡ forty hours, hundred forty hours, fifty hours ಒಂದು ದಿನಕ್ಕೆ ಸಿಗ್ತಾ ಬಂತಲ್ಲ, ನಂಗೆ ತುಂಬ ಖುಷಿ ಆಯಿತು. ಮಾಡ್ತಾ ಹೋದೆ, ಅದು ಕೌಂಟ್ ಆಗ್ತಾನೇ ಇತ್ತು. ಈಗ ಟ್ವೆಂಟಿ ಏಯ್ಟ್ ಡೇಸಲ್ಲಿ ನೀವು ವಾಚಿಂಗ್ ಅವರ್ಸ್ ಎಷ್ಟಿರುತ್ತೆ ಅಂತ ನೋಡಿ ಅಂತ ಹೇಳ್ತಾರಲ್ಲ, ವ್ಯೂಸು ಅಷ್ಟೇ ಇತ್ತು, ವಾಚಿಂಗ್ ಅವರ್ಸು ಅಷ್ಟೇ ಇತ್ತು. ಲ ತ್ರೀ ಸಿಕ್ಸ್ಟಿ ಫೈವ್ಗೆ ನೋಡಿದಾಗಲೂ ಕೂಡ ಅಷ್ಟೇ ಬರ್ತಾಯಿತ್ತು. ನನಗೇನು ಇಷ್ಟು ದಿನ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಆದರೆ ಈಗ ಒನ್ ವೀಕಿಂದ ಏನು ತೊಂದರೆ ಆಗ್ತಾಯಿದೆ ಅಂತ ಹೇಳಿದ್ರೆ ವಾಚಿಂಗ್ ಅವರ್ಸ್ ಡೌನ್ ಆಗ್ತಾಯಿದೆ. ಅಂದರೆ ಈಗ ನಾ ಲೈವ್ ಮಾಡೋದಾಗಲಿ ವೀಡಿಯೋ ಮಾಡೋದಾಗಲಿ, ವೀಡಿಯೋ ಮಾಡಲಿ ಲೈವ್ ಮಾಡಲಿ ವಾಚಿಂಗ್ ಅವರ್ಸ್ ಬರ್ತಾಯಿತ್ತು. ಈಗ ನಾವು ಒಂದೊಂದು ಸರಿ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆ ಥರ ಬಂದ್ರೂ ಈಗ ಒಂದೊಂದು ದಿನ ಟೂ ಹಂಡ್ರೆಡ್ ವಾಚಿಂಗ್ ಅವರ್ಸ್ ಬರ್ತಾಯಿತ್ತು. ಇವಾಗ ವಿಡಿಯೋ ಮಾಡಿ ಈಗ ಲೈವ್ ಮಾಡಿ ಇವತ್ತು ನಾನು ಬೆಳಗ್ಗೆ ಲೈವ್ ಮಾಡಿದೆ ಅಂದ್ಕೊಂಡ್ರೆ ತ್ರೀ ತರ್ಟಿ ಅಷ್ಟೊತ್ತಿಗೆ ಅದು ನನಗೆ ಶೋ ಆಗ್ತಾಯಿತ್ತು. ಅಂದರೆ ಟೂ ಹಂಡ್ರೆಡು ವಾಚಿಂಗ್ ಅವರ್ಸು ಲೈವಿಂದನೇ ಬರ್ತಾಯಿತ್ತು. ಮತ್ತು ನಂಗೆ ತುಂಬ ಖುಷಿ ಆಗ್ತಿತ್ತು, ಅಯ್ಯೋ ಏನೋ ಒಂದು ನಮಗೆ ಏನು ಹೇಳ್ತಾರೆ, ಏನು ಸಿಗೋದು, ಏನೋ ಒಂದು ಏನೋ ಅಪರಂಜಿ ಸಿಕ್ತೇನೋ ಅನ್ನೋ ಥರ ಖುಷಿ ಆಗ್ತಿತ್ತು. ಆ ಖುಷಿಗೆ ಇದೇ ಇಲ್ಲ ಬಿಡಿ, ಲೆಕ್ಕನೇ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿತ್ತು. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಅದು ಕಾಮನ್ ಅಲ್ವಾ, ನಾವು ಈಗ ಹೊಸಬ್ರಲ್ವ, ಹೊಸದಾಗಿ ಸ್ಟಾರ್ಟ್ ಮಾಡಿರೋರಲ್ವ, ನಮ್ಗೆ ಅದೊಂಥರ ಕ್ಯೂರಿಯಾಸಿಟಿ ಇರುತ್ತಲ್ಲ, ಎಷ್ಟಾಗಿರ್ಬೋದು, ಎಷ್ಟು ಜನ ನೋಡಿರ್ಬೋದು, ಎಷ್ಟು ಜನ ನೋಡಿರ್ಬೋದು, ಎಷ್ಟು ವಾಚಿಂಗ್ ಅವರ್ಸ್ ಬಂದಿರ್ಬೋದು, ಎಷ್ಟು ವ್ಯೂಸ್ ಬಂದಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಯಿಂದ ಬೆಳಗ್ಗೆ ಎದ್ದು ದೇವ್ರ ಮುಖ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾ ಇದ್ದೆ, ವಾಚಿಂಗ್ ಅವರ್ಸ್ ನೋಡ್ತಾ ಇದ್ದೆ, ವ್ಯೂಸ್ ನೋಡ್ತಾ ಇದ್ದೆ. ಆಗ ತುಂಬ ಬೇಜಾರಾಗ್ತಿದೆ, ಅಪ್ಸೆಟ್ ಆಗಿಬಿಡ್ತಾಯಿದೆ. ನಂಗೆ ಒನ್ ವೀಕಿಂದ ಇದೇ ಥರ ಆಗ್ತಾಯಿದೆ. ಯಾಕೆಂದರೆ ನನಗೆ ಇವತ್ತು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿದಾಗ ವಾಚಿಂಗ್ ಅವರ್ಸು ಶೋ ಆಗಿರುತ್ತೆ, ಈಗ ಒಂದು ಟೂ ಹಂಡ್ರೆಡ್ ಎಕ್ಸ್ಟ್ರಾ ಬಂದಿರುತ್ತೆ ಅಂದ್ಕೊಳ್ಳಿ. ಈಗ ತ್ರೀ ಹಂಡ್ ತ್ರೀ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಆಗಿ ಫೈವ್ ಹಂಡ್ರೆಡ್ ಆಗಿರುತ್ತೆ ಅಂದ್ಕೊಳ್ಳಿ. ನಾನು ಮತ್ತೆ ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಆ ಟೂ ಹಂಡ್ರೆಡು ಕೂಡ ಮೈನಸ್ ಆಗಿರುತ್ತೆ. ನಂಗೆ ಶಾಕ್, ಅಯ್ಯೋ ನಾನು ಏನು ಕಷ್ಟಪಡ್ತಿರೋದು, ಮತ್ತು ಅಷ್ಟೊಂದೆಲ್ಲ ಕಷ್ಟಪಟ್ಟು ಹಿಂಗೆಲ್ಲ ಮಾಡಿದಾಗ ಈ ಥರ ಮೈನಸ್ ಆಗ್ತಾಯಿದೆ ಅಂದರೆ ನಾವೇನು ಮಾಡೋದು ಮತ್ತೆ ಅಂತ ಎಲ್ಲ ಯೂಟ್ಯೂಬ್ನು ಈಗ ವಾಚಿಂಗ್ ಅವರ್ಸು ಲೆಸ್ ಆಗೋದಕ್ಕೆ ಏನು ರೀಸನು, ಏನು ಕಾರಣ ಅಂತ ಎಲ್ಲ ಹುಡುಕ್ತಾ ಹೋದೆ. ಎಲ್ಲೂ ಕೂಡ ಕಾರಣ ಸಿಗಲಿಲ್ಲ. ಯೂಟ್ಯೂಬರ್ಗೂ ಕೂಡ ನಾನು ಮೆಸೇಜ್ ಮಾಡಿದೆ, ಅಲ್ಲಿಂದನೂ ಕೂಡ ರಿಪ್ಲೈ ಬಂದಿಲ್ಲ. ಆದರೆ ನನಗೆ ಹೊಸದಾಗಿ ಪ್ರಾರಂಭ ಮಾಡೋದ್ರಿಂದ ನನಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಹೇಗೆ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾಯಿಲ್ಲ, ಯಾಕೆ ಆಗ್ತಾಯಿದೆ ಅನ್ನೋದು ಕೂಡ ಗೊತ್ತಾಗ್ತಾಯಿಲ್ಲ. ನಂಗೆ ಬೇರೆ ಟೆನ್ಷನ್ ಬೇರೆ ಆಗ್ತಾಯಿದೆ, ಹೆಂಗೆ ಇದನ್ನು ಮುಂದುವರ್ಸೋದಾ ಇಲ್ಲ ಬೇಡವಾ, ಇಲ್ಲ ನಮ್ಗೆ ಆಗುತ್ತೆ ಇದು ಸಾಧ್ಯನಾ ಅನ್ನಿಸ್ತಾ ಇದೆ. ಆದರೆ ಮನಸ್ಸು ಯಾವುದೋ ಮೂಲೆಯಲ್ಲಿ ಆಗುತ್ತೆ ಮುಂದುವರ್ಸು ಅಂತ ಮನಸ್ಸು ಹೇಳುತ್ತೆ. ಅದು ಹಿಂಗೆ ಮು ಈಗ ನಾನು ಡೈಲಿ ವೀಡಿಯೋ ಮಾಡ್ತೀನಿ, ಲೈವ್ ಮಾಡ್ತೀನಿ, ಎಲ್ಲ ಮಾಡಿ ಹಾಕ್ತಾಯಿದ್ರೆ ಎಲ್ಲ ಇವತ್ತು ಹಾಕೋದು ನಾಳೆ ಮೈನಸ್ ಆಗೋದು, ಇವತ್ತು ಹಾಕೋದು ನಾಳೆ ಮೈನಸ್, ಅದೇ ಥರ ಆಗ್ತಾಯಿದ್ರೆ ನಮ್ಗೆ ಎಲ್ಲಿ ಮೋಟಿವೇಶನ್ ಆಗುತ್ತೆ ಮಾಡಬೇಕು ಅಂತ ಎಲ್ಲ ಅನಿಸುತ್ತೆ ಹೇಳಿ. ಅದಕ್ಕೆ ಈ ಇದು ಯಾರಿಗಾದರೂ ನಿಮಗೆ ಯಾಕೆ ಈ ಥರ ಇವತ್ತು ಅಪ್ಲೋಡ್ ಮಾಡಿದ್ರೆ ನಾಳೆ ಮೈನಸ್ ಆಗುತ್ತೆ ಅನ್ನೋದು ಏನಾದ್ರು ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡಿದೆ. ಯಾಕೆಂದರೆ ಪ್ರತಿ ನನಗೆ ತುಂಬ ಬೇಜಾರಾಗ್ತಾಯಿದೆ ಇವತ್ತು. ಅಂದರೆ ಪ್ರತಿ ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಆಗ್ತಾಯಿಲ್ಲ. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಬಿಡುವ ಅಥವಾ ಕಂಟಿನ್ಯೂ ಮಾಡೋಣವಾ ಅನ್ನೋದು ಪ್ರಶ್ನೆ ನನ್ನನ್ನು ಕಾಡ್ತಾನೆ ಇದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ, ಮತ್ತು ಲೈಕ್ ಮಾಡಿ, ಮತ್ತು ನಿಮ್ಮಲ್ಲಿ ಏನಾದರೂ ಸಜೆಷನ್ ನನಗೆ ಕೊಡೋದಿದ್ದರೆ ಕೊಡಿ. ನಾನು ಮುಂದುವರಿಸ್ಬೇಕಾ ಇಲ್ಲ ಬೇಡವಾ ಅನ್ನೋದನ್ನು ನೀವು ಸಜೆಷನ್ ನಂಗೆ ತುಂಬ ಮುಖ್ಯ. ಯಾಕೆ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಮ ನಾನು ಕೂಡ ಯೂಟ್ಯೂಬರ್ ಆಗಬೇಕು ಅನ್ನೋ ಆಸೆಯಿಂದ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಈಗ ಹೊಸ ಹೊಸ ತಿಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ಎಡಿಟಿಂಗ್ ಏನು ಮಾಡೋದು, ಎಡಿಟಿಂಗ್ ಎಲ್ಲ ಹೇಗೆ ಮಾಡೋದು ಏನೂ ಗೊತ್ತಿರಲಿಲ್ಲ. ಆದರೆ ಈಗ ಮಾಡ್ತಾ ಮಾಡ್ತಾ ಎಲ್ಲ ಗೊತ್ತಾಗ್ತಾಯಿದೆ. ಆದರೆ ನೀರಿಗೆ ಇಳಿದ್ಬಿಟ್ಟಿದ್ದೀನಿ, ಈಜು ಬರದೇ ಹೋದರೂ ಈಜೋದು ಕಲೀಲೇಬೇಕಲ್ವ ಇವಾಗ ಅಂತ ಹೋ ಈಜಿದ್ದೀನಿ. ಆದರೆ ಮುಂದಕ್ಕೆ ಏನೂ ಕಾಣಿಸೋದೇ ಇಲ್ಲ ಅಂದರೆ ಎಲ್ಲಿ ಹೋಗೋಕ್ಕಾಗತ್ತೆ? ಇವಾಗ ಈಗ ಮಾಡ್ತಾ ಇದ್ದೀನಿ, ಸ್ಟಾಪ್ ಆಗ್ತಾಯಿದೆ, ಮಾಡ್ತೀನಿ ಸ್ಟಾಪ್ ಆಗುತ್ತೆ ಅಂದರೆ ಅದೇನೋ ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಅಂತಾರಲ್ಲ, ಆ ಥರ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ. ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಇದ್ರಕ್ಕೆ ಐಡಿಯಾ ಕೊಡಿ. ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡಿ, ಬೇರೆ ಚಾನಲ್ನ ಹೊಸದಾಗಿ ಸ್ಟಾ ಚಾನಲ್ನ ಕ್ರಿಯೇಟ್ ಮಾಡಿ ಅಂತ ಹೇಳಿದ್ರೆ ಮಾಡ್ತೀನಿ. ಯಾಕೆಂದರೆ ಈ ನಮ್ಮ ಚಾನಲ್ಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ ಅಥವಾ ನಾಳೆ ಏನಾದ್ರೂ ಅವರು ಬ್ಲಾಕ್ ಮಾಡೋ ಚಾನ್ಸಸ್ ಇರುತ್ತಾ ಅನ್ನೋದು ಏನೂ ಅರ್ಥ ಆಗ್ತಾಯಿಲ್ಲ. ಯಾಕೆಂದರೆ ನನಗೆ ಸ ಇದು ಬಂದಿಲ್ಲ, ಯಾವ್ದು ಸ ನಾನೇನು ಮಾಡ್ತಾಯಿದ್ದೆ, ಸ್ಟಾರ್ಟ್ ಮಾಡಿ ಒಂದು ವ್ಯೂಸು ಬರ್ತಾಯಿರಲಿಲ್ಲ, ತಕ್ಷಣ ಡಿಲೀಟ್ ಮಾಡಿಬಿಡ್ತಾಯಿದ್ದೆ. ನಂಗೆ ಪ್ರಾರಂಭದಲ್ಲಿ ಗೊತ್ತಿಲ್ವಲ್ಲ, ಏನೇ ಹೇಳ್ತಿದ್ರು ಕಾಪಿರೈಟ್ ಬರಬಾರ್ದು, ಕಾಪಿ ಸ್ಟ್ರೈಕ್ ಸ್ಟ್ರೈಕ್ ಬರಬಾರ್ದು ಅಂತ. ಹಂಗೆ ಒಂದು ಎರಡು ಸಾರಿ ಸ್ಟ್ರೈಕ್ ಬಂತು, ಅದನ್ನು ಡಿಲೀಟ್ ತಕ್ಷಣ ಡಿಲೀಟ್ ಮಾಡಿಬಿಟ್ಟೆ. ಅದು ಪ್ರಾ ಪ್ರಾರಂಭದಲ್ಲಿ ಮಾಡಿದೆ. ಇವಾಗ ಇವಾಗ ಏನು ಮಾಡ್ತಾಯಿದ್ದೀನಿ, ಕೆಲವು ಯೂಟ್ಯೂಬ್ಗಳನ್ನು ಬೇರೆಯವ್ರು ಮಾಡಿರೋದನ್ನ ಯೂಟ್ಯೂಬ್ ನೋಡಿ ಮ್ಯೂಟ್ ಮಾಡಬೇಕು ಅಂತೆಲ್ಲ ಹೇಳ್ತಾರಲ್ವ, ಅದನ್ನೆಲ್ಲ ಮಾಡೋದ್ರಿಂದ ಅದನ್ನೆಲ್ಲ ಸಾಂಗ್ಗಳೆಲ್ಲ ಮ್ಯೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೂ ಎಲ್ಲೋ ಒಂದು ಮೂಲೆಯಲ್ಲಿ ಭಯ ಆಗ್ತಾಯಿದೆ, ಒಂದು ಕಡೆ ನೋವು ಆಗ್ತಾಯಿದೆ, ಮುಂದುವರಿಯಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಕೂಡ ನನ್ನನ್ನು ಕಾಡ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಹೇಳಿ. ನಿಮ್ಮ ಸಜೆಷನ್ ನನಗೆ ತುಂಬ ತುಂಬ ಮುಖ್ಯ. ಈ ಯೂಟ್ಯೂಬ್ನ ಮುಂದುವರಿಸ್ಲಾ ಬೇಡವಾ ಅನ್ನೋ ಕನ್ಫ್ಯೂಸ್ ಕನ್ ಬೇಕಾ ಬೇಡವಾ ಅನ್ನೋದೇ ಕನ್ಫ್ಯೂಸನಲ್ಲೇ ಇದ್ದೀನಿ ನಾನು. ಅದಕ್ಕೋಸ್ಕರ ದಯವಿಟ್ಟು ಸಹಕರಿಸಿ.